ಓಂ ಶಾಂತಿ. ಮುರಳಿಯ ದಿನಾಂಕ ಹದಿನೈದು ಆರು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ರಿವೈಸ್ ಮುರಳಿ ಮೂವತ್ತು ಹನ್ನೊಂದು ಎರಡು ಸಾವಿರದ ಐದು. ತಂದೆ ತಿಳಿಸುತ್ತಾರೆ, ಸಮಯದ ಸಮೀಪತೆಯ ಪ್ರಮಾಣವಾಗಿ ಸ್ವಯಂವನ್ನು ಹದ್ದಿನ ಬಂಧನಗಳಿಂದ ಮುಕ್ತ ಮಾಡಿಕೊಂಡು ಸಂಪನ್ನ ಮತ್ತು ಸಮಾನರಾಗಿರಿ. ಇಂದು ನಾಲ್ಕು ಕಡೆಯ ಸಂಪೂರ್ಣ ಸಮಾನ ಮಕ್ಕಳನ್ನು ಬಾಪ್ದಾದ ನೋಡುತ್ತಿದ್ದಾರೆ. ಸಮಾನ ಮಕ್ಕಳೇ ತಂದೆಯ ಹೃದಯದಲ್ಲಿ ಸಮಾವೇಶವಾಗಿರುತ್ತಾರೆ. ಸಮಾನ ಮಕ್ಕಳ ವಿಶೇಷತೆಯಾಗಿದೆ, ಅವರು ಸದಾ ನಿರ್ವಿಘ್ನರು, ನಿರ್ವಿಕಲ್ಪರು, ನಿರ್ಮಾಣರು ಮತ್ತು ನಿರ್ಮಲರಾಗಿರುತ್ತಾರೆ. ಅಂತಹ ಆತ್ಮರು ಸದಾ ಸ್ವತಂತ್ರವಾಗಿರುತ್ತಾರೆ. ಯಾವುದೇ ಪ್ರಕಾರದ ಹದ್ದಿನ ಬಂಧನದಲ್ಲಿ ಬಂಧಿತರಾಗುವುದಿಲ್ಲ. ಅಂದಾಗ ತಮ್ಮನ್ನು ತಾವು ಕೇಳಿಕೊಳ್ಳಿ, ಈ ರೀತಿ ಬೇಹದ್ದಿನ ಸ್ವತಂತ್ರ ಆತ್ಮ ಆಗಿದ್ದೇವೆಯಾ? ಎಲ್ಲದಕ್ಕಿಂತ ಮೊದಲ ಸ್ವತಂತ್ರತೆಯಾಗಿದೆ ದೇಹ ಬಾನದಿಂದ ಸ್ವತಂತ್ರ. ಯಾವಾಗ ಬೇಕೋ ಆಗ ದೇಹದ ಆಧಾರ ಪಡೆಯಬೇಕು, ಯಾವಾಗ ಬೇಕೋ ಆಗ ದೇಹದಿಂದ ಭಿನ್ನರಾಗಬೇಕು, ದೇಹದ ಆಕರ್ಷಣೆಯಲ್ಲಿ ಬರಬಾರದು. ಎರಡನೆಯ ಮಾತು, ಸ್ವತಂತ್ರ ಆತ್ಮರು ಯಾವುದೇ ಹಳೆಯ ಸ್ವಭಾವ ಸಂಸ್ಕಾರದ ಬಂಧನದಲ್ಲಿ ಬರುವುದಿಲ್ಲ. ಹಳೆಯ ಸ್ವಭಾವ ಸಂಸ್ಕಾರದಿಂದ ಮುಕ್ತರಾಗಿರುತ್ತಾರೆ. ಜೊತೆ ಜೊತೆಗೆ ಯಾವುದೇ ದೇಹಧಾರಿ ಆತ್ಮನ ಸಂಬಂಧ ಸಂಪರ್ಕದಲ್ಲಿ ಆಕರ್ಷಿತರಾಗುವುದಿಲ್ಲ. ಸಂಬಂಧ ಸಂಪರ್ಕದಲ್ಲಿ ಬರುತ್ತಾ ಭಿನ್ನರು ಮತ್ತು ಪ್ರಿಯರಾಗಿರುತ್ತಾರೆ. ಅಂದಾಗ ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳಿ, ಯಾವುದೇ ಚಿಕ್ಕ ಕರ್ಮೇಂದ್ರಿಯ ಬಂಧನದಲ್ಲಿ ಬಂಧಿಸುವುದಿಲ್ಲವ? ತಮ್ಮ ಸ್ವಮಾನವನ್ನು ನೆನಪು ಮಾಡಿಕೊಳ್ಳಿ. ಮಾಸ್ಟರ್ ಸರ್ವಶಕ್ತಿವಂತ, ತ್ರಿಕಾಲದರ್ಶಿ, ತ್ರಿನೇತ್ರಿ, ಸ್ವದರ್ಶನ ಚಕ್ರಧಾರಿ. ಅದೇ ಸ್ವಮಾನದ ಆಧಾರದ ಮೇಲೆ ಏನು ಸರ್ವಶಕ್ತಿವಂತ ತಂದೆಯ ಮಕ್ಕಳನ್ನು ಯಾವುದೇ ಕರ್ಮೇಂದ್ರಿಯ ಆಕರ್ಷಿತ ಮಾಡಬಹುದಾ? ಏಕೆಂದರೆ ಸಮಯದ ಸಮೀಪತೆಯನ್ನು ನೋಡುತ್ತಾ ತಮ್ಮನ್ನು ತಾವು ನೋಡಿಕೊಳ್ಳಿ. ಸೆಕೆಂಡಿನಲ್ಲಿ ಸರ್ವ ಬಂಧನಗಳಿಂದ ಮುಕ್ತರಾಗಿದ್ದೇವೆಯಾ? ಆಗ್ಲಿಕ್ಕಾಗತ್ತಾ? ಮುಕ್ತರಾಗಬಹುದಾ? ಯಾವುದೇ ಅಂತಹ ಬಂಧನ ಇನ್ನು ಉಳ್ಕೊಂಡಿಲ್ವಾ? ಏಕೆಂದರೆ ಲಾಸ್ಟ್ ಪೇಪರಲ್ಲಿ ಅಂತಿಮ ಪರೀಕ್ಷೆಯಲ್ಲಿ ನಂಬರ್ ಒನ್ ಆಗುವ ಪ್ರತ್ಯಕ್ಷ ಪ್ರಮಾಣವಾಗಿದೆ. ಸೆಕೆಂಡಿನಲ್ಲಿ ಎಲ್ಲಿ ಬೇಕು ಹೇಗೆ ಬೇಕು ಹಾಗೆ ಮನಸ್ಸು ಬುದ್ಧಿಯನ್ನು ತೊಡಗಿಸಲು ಬಯಸುತ್ತೀರಾ, ಅಲ್ಲಿ ಸೆಕೆಂಡಿನಲ್ಲಿ ಮನಸ್ಸು ಬುದ್ಧಿ ತೊಡಗಬೇಕು, ಅಲ್ಚಲ್ನಲ್ಲಿ ಬರಬಾರದು. ಹೀಗೆ ಸ್ಥೂಲ ಶರೀರದ ಮೂಲಕ ಎಲ್ಲಿ ಬೇಕು ಅಲ್ಲಿ ಹೋಗುತ್ತೀರಾ, ಹೋಗಬಹುದಲ್ವಾ?
ಹಾಗೆ ಬುದ್ಧಿಯ ಮೂಲಕ ಯಾವ ಸ್ಥಿತಿಯಲ್ಲಿ ಸ್ಥಿತರಾಗಲು ಬಯಸುತ್ತೀರಾ ಅದರಲ್ಲಿ ಸ್ಥಿತರಾಗಬಹುದೇ? ಹೇಗೆ science light house might house ಮಾಡಿದೆ ಅಂದಾಗ ಸೆಕೆಂಡಿನಲ್ಲಿ ಸ್ವಿಚ್ ಆನ್ ಮಾಡಿದ ಕೂಡಲೇ ಲೈಟ್ ಹೌಸ್ ನಾಲ್ಕು ಕಡೆ ಲೈಟ್ ಕೊಡಲು ಶುರು ಮಾಡುತ್ತೆ, ಪ್ರಕಾಶ ಕೊಡಲು ಪ್ರಾರಂಭಿಸುತ್ತೆ, ಮೈಟ್ ಕೊಡಲು ಶುರು ಮಾಡುತ್ತೆ. ಹಾಗೆ ತಾವು ಸ್ಮೃತಿಯ ಸಂಕಲ್ಪದ ಸ್ವಿಚ್ ಆನ್ ಮಾಡುವುದರಿಂದ ಲೈಟ್ ಹೌಸ್ ಮೈಟ್ ಹೌಸ್ ಆಗಿ ಆತ್ಮರಿಗೆ ಲೈಟ್ ಮತ್ತು ಮೈಟು ಕೊಡಬಹುದಾ? ಪ್ರಕಾಶ ಮತ್ತು ಶಕ್ತಿಯನ್ನು ಕೊಡಬಹುದಾ? ಒಂದು ಸೆಕೆಂಡಿನ ಆರ್ಡರು ಅಶರೀರಿ ಆಗ್ಬಿಡಿ ಆಗಬಹುದಾ? ಒಂದು ಸೆಕೆಂಡಲ್ಲಿ ಆರ್ಡರ್ ಸಿಗತ್ತೆ, ಅಶರೀರಿ ಆಗಿ ಎಂದು ಆಗಬಹುದಲ್ವಾ? ಅಥವಾ ಯುದ್ಧ ಮಾಡಬೇಕಾಗತ್ತಾ? ಈ ಅಭ್ಯಾಸ ಬಹಳ ಕಾಲದ್ದು ಅಂತಿಮದಲ್ಲಿ ಸಹಯೋಗಿ ಆಗುವುದು. ಒಂದು ವೇಳೆ ಬಹಳ ಕಾಲದ ಅಭ್ಯಾಸಿಗಳಿಲ್ಲವೆಂದರೆ ಆ ಸಮಯದಲ್ಲಿ ಅಶರೀರಿ ಆಗುವುದು ಪರಿಶ್ರಮ ಪಡಬೇಕಾಗತ್ತೆ. ಆದ್ದರಿಂದ ಬಾಪ್ದಾದ ಇದೇ ಸೂಚನೆ ಕೊಡುತ್ತಿದ್ದಾರೆ, ಇಶಾರೆ ಕೊಡುತ್ತಿದ್ದಾರೆ. ಪೂರ್ತಿ ದಿನದಲ್ಲಿ ಕರ್ಮ ಮಾಡುತ್ತಿದ್ದರೂ ಸಹ ಬಾರಿ ಬಾರಿಗೂ ಈ ಅಭ್ಯಾಸ ಮಾಡುತ್ತೀರಿ. ಅದಕ್ಕಾಗಿ ಮನಸ್ಸಿನ ನಿಯಂತ್ರಣದ ಶಕ್ತಿಯ ಅವಶ್ಯಕತೆ ಇದೆ, ಕಂಟ್ರೋಲಿಂಗ್ ಪವರಿನ ಅಗತ್ಯವಿದೆ. ಒಂದು ವೇಳೆ ಮನಸ್ಸು ನಿಯಂತ್ರಣದಲ್ಲಿ ಬಂತೆಂದರೆ ಯಾವುದೇ ಕರ್ಮೇಂದ್ರಿಯ ವಶೀಭೂತ ಮಾಡಲು ಸಾಧ್ಯವಿಲ್ಲ. ಈಗ ಸರ್ವ ಆತ್ಮರಿಗೂ ನಿಮ್ಮ ಮೂಲಕ ಶಕ್ತಿಯ ವರದಾನ ಬೇಕಾಗಿದೆ. ಆತ್ಮರಿಗೆ ನೀವು ಮಾಸ್ಟರ್ ಸರ್ವಶಕ್ತಿವಂತ ಆತ್ಮರ ಪ್ರತಿ ಇದೇ ಶುಭ ಇಚ್ಛೆ ಇದೆ. ಪರಿಶ್ರಮವಿಲ್ಲದೆ ವರದಾನದ ಮೂಲಕ, ದೃಷ್ಟಿಯ ಮೂಲಕ, ವೈಬ್ರೇಷನ್ಸ್ ಮೂಲಕ ನಮಗೆ ಮುಕ್ತಿ ಕೊಡಿ, ಇದನ್ನೇ ಬಯಸ್ತಿದ್ದಾರೆ. ಈಗ ಪರಿಶ್ರಮ ಪಟ್ಟು ಎಲ್ಲರೂ ಸುಸ್ತಾಗಿದ್ದಾರೆ. ತಾವೆಲ್ಲರೂ ಪರಿಶ್ರಮದಿಂದ ಮುಕ್ತರಾಗಿದ್ದೀರಾ ಅಲ್ವಾ? ಅಥವಾ ಈಗಲೂ ಪರಿಶ್ರಮ ಪಡಬೇಕಾಗಿ ಬರ್ತಿದೀಯಾ? ಹೇಳಾಯಿತು, ಪರಿಶ್ರಮದಿಂದ ಮುಕ್ತರಾಗುವ ಸಹಜ ಸಾಧನವಾಗಿದೆ ಹೃದಯದಿಂದ ಬಾಬಾರವರ ಅತಿ ಸ್ನೇಹಿಗಳಾಗುವುದು. ತಾವು ಬ್ರಾಹ್ಮಣ ಆತ್ಮರ ಜನ್ಮದ ಪ್ರತಿಜ್ಞೆಯಾಗಿದೆ. ನೆನಪಿದೆಯಾ ಪ್ರತಿಜ್ಞೆ? ಯಾವಾಗ ಬಾಬಾ ತನ್ನವರನ್ನಾಗಿ ಮಾಡಿಕೊಂಡರು, ಬ್ರಾಹ್ಮಣ ಜೀವನವನ್ನ ಕೊಟ್ಟರು ಅಂದಾಗ ಬ್ರಾಹ್ಮಣ ಜೀವನದ ಪ್ರತಿಜ್ಞೆ ನಿಮ್ಮೆಲ್ಲರಿಗೂ ನೆನಪಿದೆಯಾ? ಒಬ್ಬ ಬಾಬರವರ ವಿನಃ ಮತ್ಯಾರೂ ಇಲ್ಲ. ನೆನಪಿದೆಯಾ ಪ್ರತಿಜ್ಞೆ? ಒಬ್ಬ ಬಾಬಾ ಬಿಟ್ಟರೆ ಬೇರೆ ಯಾರೂ ಇಲ್ಲ ಅಂತ ಪ್ರತಿಜ್ಞೆ ಮಾಡಿದ್ವಿ. ಬಾಬಾ ಕೇಳ್ತಿದ್ದಾರೆ, ನೆನಪಿದೆಯಾ? ನೆನಪಿದೆಯಾ? ಇದ್ರೆ ಕತ್ತಾಡಿಸಿ, ಹಾ ಬಾಬಾ ಇದೆ ಅಂತ ಹೇಳಿ. ಒಳ್ಳೆಯದು. ಕೈ ಅಲುಗಾಡಿಸ್ತಿದ್ದೀರಾ, ಕೈ ಎತ್ತುತ್ತಿದ್ದೀರಾ? ನೆನಪಿದೆಯಾ? ಪಕ್ಕಾ ನೆನಪಿದೆಯಾ ಅಥವಾ ಆಗಾಗ ಮರ್ತು ಬಿಡ್ತೀರಾ? ನೋಡಿ, ಅರವತ್ತ್ಮೂರು ಜನ್ಮಗಳು ಮರೆಯುವಂತಹವರಾಗಿದ್ದೀರಿ. ಈಗ ಈ ಒಂದು ಜನ್ಮ ಸ್ಮೃತಿ ಸ್ವರೂಪರಾಗಿದ್ದೀರಾ ಅಂದಾಗ ತಂದೆ ಮಕ್ಕಳನ್ನು ಕೇಳುತ್ತಿದ್ದಾರೆ, ಬಾಲ್ಯತನದ ಪ್ರತಿಜ್ಞೆ ನೆನಪಿದೆಯಾ? ಎಷ್ಟು ಸಹಜ ಮಾಡಿಕೊಡಲಾಗಿತ್ತು. ಒಬ್ಬ ಬಾಬ್ರುವರಲ್ಲಿ ಸಂಸಾರ, ಒಬ್ಬ ಬಾಬ್ರವರ ಜೊತೆ ಸರ್ವ ಸಂಬಂಧ, ಒಬ್ಬ ತಂದೆಯಿಂದ ಸರ್ವ ಪ್ರಾಪ್ತಿಗಳು, ಒಬ್ಬರೇ ಓದಿಸುವವರಾಗಿದ್ದಾರೆ, ಪಾಲನೆ ಮಾಡುವವರಾಗಿದ್ದಾರೆ, ಎಲ್ಲದರಲ್ಲಿಯೂ ಸಹ ಒಬ್ಬರೇ. ಬಲೆ ಪರಿವಾರ ಇರಬಹುದು, ಈಶ್ವರಿಯ ಪರಿವಾರ ಇರಬಹುದು, ಆದರೆ ಪರಿವಾರವೂ ಸಹ ಒಬ್ಬ ಬಾಬಾರವರದು. ಬೇರೆ ಬೇರೆ ತಂದೆಯ ಪರಿವಾರ ಇಲ್ಲ ಅಲ್ವಾ? ಹ್ಮ್ ಬೇರೆ ಬೇರೆ ಪರಿವಾರ ಇಲ್ಲ ಅಲ್ವಾ? ಬಾಬ್ರವರದು ಒಂದೇ ಪರಿವಾರ. ಪರಿವಾರದಲ್ಲಿಯೂ ಸಹ ಪರಸ್ಪರದಲ್ಲಿ ಆತ್ಮಿಕ ಸ್ನೇಹವಿದೆ. ಬರೀ ಸ್ನೇಹ ಅಲ್ಲ, ಆತ್ಮಿಕ ಸ್ನೇಹವಿದೆ. ಬಾಪ್ದಾದರವರು ಜನ್ಮದ ಪ್ರತಿಜ್ಞೆಯನ್ನು ನೆನಪು ಮಾಡಿಸುತ್ತಿದ್ದಾರೆ. ಮತ್ತೆ ಯಾವ ಪ್ರತಿಜ್ಞೆ ಮಾಡಿದ್ದೀರಾ? ಎಲ್ಲರೂ ಬಹಳ ಉಮಂಗ ಉತ್ಸಾಹದಿಂದ ತಂದೆಯ ಸನ್ಮುಖದಲ್ಲಿ ಹೃದಯದಿಂದ ಹೇಳಿದ್ದೀರಾ, ಎಲ್ಲವೂ ನಿಮ್ಮದೇ ಬಾಬಾ ಎಂದು, ತನು ಮನ ಧನ ಎಲ್ಲ ನಿಮ್ಮದು ಎಂದು. ಅಂದಾಗ ಕೊಟ್ಟಿರುವಂತಹ ವಸ್ತು ಬಾಬ್ರವ್ರಿಗೆ ಅರ್ಪಿಸ್ಬಿಟ್ಟಿದ್ದೀರಾ ಅಂತಂದಾಗ ಬಾಬ್ರವರ ಕಾರ್ಯದಲ್ಲಿ ತೊಡಗಿಸ್ಲಿಕ್ಕೋಸ್ಕರ ನಿಮಗೆ ಉಡುಗೊರೆಯ ರೂಪದಲ್ಲಿ ಕೊಟ್ಟಿದ್ದಾರೆ. ತಾವು ಬಾಬ್ರವ್ರಿಗೆ ಕೊಟ್ಟುಬಿಟ್ಟಿದ್ದೀರಾ, ಕೊಟ್ಟಿದ್ದೀರಾ ಅಲ್ವಾ? ಅಥವಾ ವಾಪಸ್ ಸ್ವಲ್ಪ ಸ್ವಲ್ಪ ತೆಗೆದುಕೊಳ್ತಾ ಇರ್ತೀರಾ? ವಾಪಸ್ ತೆಗೆದುಕೊಂಡಿದ್ದೀರಾ ಅಂತ ಅಂದರೆ ತಂದೆಗೆ ಕೊಟ್ಟಿರುವ ಆಸ್ತಿಯಲ್ಲಿ, ಉಡುಗೊರೆಯಲ್ಲಿ ನನ್ನತನವಾಗ್ಬಿಡುತ್ತೆ ಅಲ್ವಾ? ಕೆಲವು ಮಕ್ಕಳು ಹೇಳ್ತಾರೆ, ಆತ್ಮಿಕ ಸಂಭಾಷಣೆ ಮಾಡುತ್ತಾರೆ, ಹೇಳ್ತಾರೆ ನನ್ನ ಮನಸ್ಸು ಗೊಂದಲವಾಗುತ್ತಿದೆ, ನನ್ನ ಮನಸ್ಸು ಅಂತ ಹೇಳ್ತೀರಾ. ಎಲ್ಲಿಂದ ಬಂತು ನನ್ನ ಮನಸ್ಸು? ಬಾಬ್ರವ್ರಿಗೆ ಕೊಟ್ಟು ಬಿಟ್ಟಿದ್ದೀರಾ ಅಂದರೆ ನನ್ನ ಮನಸ್ಸು ಅಂತ ಹೇಗೆ ಹೇಳುತ್ತೀರಾ? ಯಾವಾಗ ನನ್ನದನ್ನು ನಿಮ್ಮದು ಅಂತ ಅರ್ಪಣೆ ಮಾಡಿದ್ದೀರಾ, ನನ್ನ ಮನಸ್ಸು ಎಲ್ಲಿಂದ ಬಂದಿತ್ತು? ತಾವೆಲ್ಲರೂ ಕವಡೆಯಷ್ಟು ಖರ್ಚಿಲ್ಲದೆ ರಾಜ್ಯ ಭಾಗ್ಯವನ್ನ ಪಡೀತಾ ಇದ್ದೀರಾ, ರಾಜರಾಗ್ಬಿಟ್ಟಿದ್ದೀರಾ ಅಲ್ವಾ? ಈಗ ನಿಮ್ಮದೇನೂ ಇಲ್ಲ, ಕವಡೆಗಳೇನಿತ್ತು ಅದು ಹೋಯಿತು, ಆದರೆ ಬಾದಶಾಹ ಆಗ್ಬಿಟ್ಟಿದ್ದೀರಾ ಅಲ್ವಾ, ಚಕ್ರವರ್ತಿಗಳಾಗ್ಬಿಟ್ಟಿದ್ದೀರಾ. ಕವಡೆಗಳು ಖರ್ಚಿಲ್ಲದೆ ಬಾ ಬಾದ್ಶಾಹ ಆಗಿದ್ದೀರಾ, ಚಕ್ರವರ್ತಿ ಆಗ್ಬಿಟ್ಟಿದ್ದೀರಾ. ಏಕೆ? ತಂದೆಯ ಖಜಾನೆ ಏನಿದೆ ಅದು ನಿಮ್ಮ ಖಜಾನೆಯಾಯಿತು ಅಂದಾಗ ಚಕ್ರವರ್ತಿ ರಾಜರಾಗ್ಬಿಟ್ರಲ್ವ? ಪರಮಾತ್ಮನ ಖಜಾನೆ ಮಕ್ಕಳ ಖಜಾನೆಯಾಗಿದೆ ಅಂದಾಗ ಬಾಪ್ದಾದ ಪ್ರತಿಜ್ಞೆ ನೆನಪು ಮಾಡಿಸುತ್ತಿದ್ದಾರೆ. ನಿಮ್ಮದು ಎನ್ನುವುದರಲ್ಲಿ ನನ್ನದು ಅಂತ ಮಾಡಬೇಡಿ. ಬಾಬಾ ಎಲ್ಲ ನಿಮ್ಮದು ಅಂತ ಹೇಳಿದ್ದೀರಾ, ಮತ್ತೆ ನನ್ನದು ಅಂತ ಹೇಳಬೇಡಿ. ಬಾಬಾ ಹೇಳ್ತಾರೆ, ಇವಾಗ ತಂದೆ ತಮ್ಮೆಲ್ಲರಿಗೂ ಪರಮಾತ್ಮನ ಖಜಾನೆಗಳಿಂದ ಮಾಲಾಮಾಲ್ ಮಾಡಿದ್ದಾರೆ ಅಂದಾಗ ಜವಾಬ್ದಾರಿ ಬಾಬ್ರೂರು ಪಡೆದಿದ್ದಾರೆ. ಯಾವ ಶಬ್ದಗಳಲ್ಲಿ?
ತಾವು ನನ್ನನ್ನು ನೆನಪು ಮಾಡಿದ್ದೆ ಆದರೆ ಸರ್ವ ಪ್ರಾಪ್ತಿಗಳ ಅಧಿಕಾರ ನಿಮ್ಮದಾಯಿತು. ಕೇವಲ ನೆನಪು ಮಾಡಿ. ತಾವು ಹೇಳಿದ್ರೆ ನಾವು ನಿಮ್ಮವರು ಬಾಬಾ ಎಂದು, ಬಾಬಾ ಹೇಳಿದ್ರು ನೀವು ನಮ್ಮವರು ಎಂದು. ಈ ಪ್ರತಿಜ್ಞೆ ಇದೆ ಅಲ್ವಾ? ತಂದೆ ಹೇಳುತ್ತಾರೆ, ಖಜಾನೆಗಳನ್ನು ಸದಾ ಸ್ವಪ್ರತಿ ಮತ್ತು ಸರ್ವ ಆತ್ಮರ ಪ್ರತಿ ಕಾರ್ಯದಲ್ಲಿ ತೊಡಗಿಸಿರಿ. ಎಷ್ಟೆಷ್ಟು ಕಾರ್ಯದಲ್ಲಿ ತೊಡಗಿಸುತ್ತೀರಾ ಅಷ್ಟು ಖಜಾನೆಗಳು ವೃದ್ಧಿಯಾಗುತ್ತವೆ. ಸರ್ವಶಕ್ತಿಗಳ ಖಜಾನೆಗಳು, ಸರ್ವಶಕ್ತಿಗಳನ್ನು ಕಾರ್ಯದಲ್ಲಿ ತೊಡಗಿಸಿರಿ. ಕೇವಲ ಬುದ್ಧಿಯಲ್ಲಿ ಜ್ಞಾನ ಇಟ್ಟುಕೊಳ್ಳಬೇಡಿ, ನಾನು ಮಾಸ್ಟರ್ ಸರ್ವಶಕ್ತಿವಂತ ಆಗಿದ್ದೇನೆ ಎಂದು. ಆದರೆ ಸರ್ವಶಕ್ತಿಗಳನ್ನು ಸಮಯ ಪ್ರಮಾಣವಾಗಿ ಕಾರ್ಯದಲ್ಲಿ ತೊಡಗಿಸಿರಿ, ಸೇವೆಯಲ್ಲಿ ತೊಡಗಿಸಿರಿ. ಬಾಪ್ದಾದ ಮೆಜಾರಿಟಿ ಮಕ್ಕಳ ಪೋತ ಮೇಲೆ ಲೆಕ್ಕಾಚಾರದಲ್ಲಿ ನೋಡುತ್ತಿದ್ದಾರೆ. ಎರಡು ಶಕ್ತಿಗಳು ಒಂದು ವೇಳೆ ಸದಾ ನೆನಪಿದ್ದರೆ ಮತ್ತು ಕಾರ್ಯದಲ್ಲಿ ಸಮಯಕ್ಕೆ ತೊಡಗಿಸಿದ್ದೇ ಆದರೆ ಸದಾ ನಿರ್ವಿಘ್ನವಾಗಿ ಇರುತ್ತೀರಾ. ವಿಘ್ನಕ್ಕೂ ಸಹ ಆ ಶಕ್ತಿ ಇಲ್ಲ ನಿಮ್ಮ ಮುಂದೆ ಬರಲು. ಇದು ಬಾಬರವರ ಗ್ಯಾರಂಟಿ ಆಗಿದೆ. ಹಾಗೆಯೇ ಸರ್ವಶಕ್ತಿಗಳು ಬೇಕಾಗಿದೆ ಅಲ್ವಾ? ಆದರೆ ಮೆಜಾರಿಟಿ ನೋಡಲಾಯಿತು ಸಹನ ಶಕ್ತಿ ಮತ್ತು ರಿಯಲೈಸೇಷನ್ನಿನ ಶಕ್ತಿ, ರಿಯಲೈಸ್ ಮಾಡಿಕೊಳ್ಳುವಂತಹ ಶಕ್ತಿ ಇರಬೇಕು. ಆದರೆ ಅದನ್ನು ಪ್ರಾಕ್ಟಿಕಲಲ್ಲಿ ಸ್ವರೂಪದಲ್ಲಿ ತರುವುದರಲ್ಲಿ ಅಟೆನ್ಷನ್ ಕಡಿಮೆ ಇದೆ, ಗಮನ ಕಡಿಮೆ ಇದೆ. ಆದ್ದರಿಂದ ಯಾವ ಸಮಯದಲ್ಲಿ ರಿಯಲೈಸ್ ಮಾಡ್ಕೊಳ್ತೀರಾ ಆ ಸಮಯದಲ್ಲಿ ಮುಖ ಮತ್ತು ನಡತೆ ಬದಲಾಗತ್ತೆ. ಬಹಳ ಒಳ್ಳೆ ಉಮಂಗ ಉತ್ಸಾಹದಲ್ಲಿ ಬರುತ್ತೀರಾ. ಹಾಂ, ರಿಯಲೈಸ್ ಮಾಡ್ಕೊಳ್ತೀವಿ ಅಂತೀರಾ, ಆದರೆ ಏನಾಗತ್ತೆ? ಅನುಭವಿಗಳಂತೂ ಎಲ್ಲರೂ ಇದ್ದೀರಾ ಅಲ್ವಾ? ಮತ್ತೇನಾಗತ್ತೆ? ಪ್ರತಿ ಸಮಯ ಅದನ್ನು ಸ್ವರೂಪದಲ್ಲಿ ತರಬೇಕಾಗಿರುವುದರಲ್ಲಿ ಕಡಿಮೆ ಆಗ್ಬಿಡತ್ತೆ. ಪ್ರತಿ ಸಮಯ ಸ್ವರೂಪದಲ್ಲಿ ಇರುವುದಿಲ್ಲ. ಏಕೆಂದರೆ ಇಲ್ಲಿ ಸ್ವರೂಪ ಆಗಬೇಕು. ಕೇವಲ ಬುದ್ಧಿಯಿಂದ ತಿಳಿದುಕೊಳ್ಳುವುದು ಬೇರೆ ವಸ್ತು ಆಗಿದೆ, ಆದರೆ ಅದನ್ನು ಸ್ವರೂಪದಲ್ಲಿ ತರುವ ಅವಶ್ಯಕತೆ ಇದೆ. ಆಗಾಗ ಬಾಬ್ದಾದರವರಿಗೆ ಕೆಲವು ಮಕ್ಕಳ ಮೇಲೆ ದಯೆಯೂ ಬರುತ್ತೆ. ತಂದೆ ತಿಳಿದುಕೊಳ್ಳುತ್ತಾರೆ, ಮಕ್ಕಳು ಇಷ್ಟು ಕಷ್ಟಪಡ್ತಾರೆ, ಈ ಕಷ್ಟ ಮಕ್ಕಳಿಗೆ ಪಡ್ಲಿಕ್ಕಾಗಲ್ಲ ಅಂದರೆ ಮಕ್ಕಳಿಗೆ ಬದಲಾಗಿ ತಂದೆನೇ ಮಾಡಿಬಿಟ್ರೆ ಚೆನ್ನಾಗಿರತ್ತೆ, ನಾನೇ ಮಾಡಿಬಿಡೋದ ಅಂತ ಬಾಬ್ರವ್ರಿಗೆ ದಯೆ ಬರುತ್ತಂತೆ. ಆದರೆ ಡ್ರಾಮಾದ ರಹಸ್ಯ ಇದೆ, ಯಾರು ಮಾಡ್ತಾರೆ ಅವರು ಪಡೀತಾರೆ. ಆದ್ದರಿಂದ ಬಾಪ್ದಾದ ಅವಶ್ಯವಾಗಿ ಸಹಯೋಗ ಕೊಡುತ್ತಾರೆ, ಆದರೆ ಮತ್ತೆಯೂ ಸಹ ತಾವು ಮಕ್ಕಳೇ ಮಾಡಬೇಕಾಗತ್ತೆ.
ಬಾಪ್ದಾದ ನೋಡಿದರು ಮಕ್ಕಳು ಬಹಳಷ್ಟು ಒಳ್ಳೊಳ್ಳೆಯ ಸಂಕಲ್ಪಗಳನ್ನು ಮಾಡುತ್ತಾರೆ. ಅಮೃತ ವೇಳೆ ಬಾಬ್ದಾದರವರ ಬಳಿ ಒಳ್ಳೊಳ್ಳೆಯ ಸಂಕಲ್ಪಗಳ ಮಾಲೆಗಳು, ಬಹಳ ಬಹಳ ಮಾಲೆಗಳು ಬರುತ್ತವೆ. ಇದು ಮಾಡ್ತೀವಿ ಬಾಬಾ, ಅದು ಮಾಡ್ತೀವಿ ಬಾಬಾ, ಆಗ ಮಾಡ್ತೀವಿ ಬಾಬಾ, ಹೀಗೆ ಮಾಡ್ತೀವಿ ಬಾಬಾ ಎಂದು ಬಾಬ್ದಾದರವರು ಖುಷಿ ಪಡುತ್ತಾರೆ. ವಾಹ ಮಕ್ಕಳೇ ವಾಹ್ ಎನ್ನುತ್ತಾರೆ. ಮತ್ತೆ ಮಾಡುವುದರಲ್ಲಿ ಯಾಕೆ ಬಲಹೀನರಾಗುತ್ತೀರಾ? ಇದಕ್ಕೆ ಕಾರಣವನ್ನ ನೋಡಲಾಯಿತು. ಬ್ರಾಹ್ಮಣ ಪರಿವಾರದಲ್ಲಿ ಸಂಘಟನೆಯ ವಾಯುಮಂಡಲವಿದೆ. ಅಲ್ಲಲ್ಲಿ ವಾಯುಮಂಡಲ ಬಲಹೀನ ಆಗತ್ತೆ, ಅದರ ಪ್ರಭಾವ ಬೇಗ ಬೀಳತ್ತೆ. ಮತ್ತೆ ಅವರ ಭಾಷೆ ಹೇಳೋದ ಏನಿರತ್ತೆ ಎಂದು, ಭಾಷೆ ಬಹಳ ಮಧುರವಾಗಿರತ್ತೆ. ಈ ರೀತಿ ಭಾಷೆ ಇರುತ್ತೆ, ಅಯ್ಯೋ ನಡೆಯುತ್ತೆ ಬಿಡಿ, ಇದಂತ ಆಗತ್ತೆ ಬಿಡಿ, ಹ್ಞೂ ಇದೆಲ್ಲ ಆಗತ್ತೆ ಬಿಡಿ. ಅಂತಹ ಸಮಯದಲ್ಲಿ ಏನು ಸಂಕಲ್ಪ ಮಾಡಬೇಕು? ಇದಾಗತ್ತೆ, ಇದು ನಡೆಯತ್ತೆ, ಇದು ಸೋಮಾರಿತನ. ಈ ಸೋಮಾರಿತನವನ್ನ ತರತ್ತೆ ಈ ರೀತಿ ಮಾತಾಡಿದ್ರೆ. ಆದರೆ ಆ ಸಮಯದಲ್ಲಿ ಈ ಭಾಷೆಯನ್ನ ಪರಿವರ್ತನೆ ಮಾಡಿಕೊಳ್ಳಿ. ಯೋಚಿಸಿರಿ, ತಂದೆಯ ಆಜ್ಞೆ ಏನಾಗಿದೆ, ತಂದೆಗೆ ಇಷ್ಟ ಏನಾಗತ್ತೆ, ತಂದೆ ಯಾವ ಮಾತನ್ನ ಇಷ್ಟಪಡುತ್ತಾರೆ, ತಂದೆ ಈ ರೀತಿ ಹೇಳಿದ್ದಾರೆಯಾ, ತಂದೆ ಈ ರೀತಿ ಮಾಡಿದ್ದಾರೆಯಾ. ಒಂದು ವೇಳೆ ತಂದೆ ನೆನಪಾದರೆ ಸೋಮಾರಿತನ, ಹುಡುಗಾಟಿಕೆತನ ಸಮಾಪ್ತಿಯಾಗುವುದು, ಉಮಂಗ ಉತ್ಸಾಹ ಬರುವುದು. ಸೋಮಾರಿತನದಲ್ಲಿಯೂ ಸಹ ಅನೇಕ ಪ್ರಕಾರಗಳು ಇವೆ. ತಾವು ಪರಸ್ಪರದಲ್ಲಿ ಕ್ಲಾಸ್ ಮಾಡ್ತೀರಾ, ಲಿಸ್ಟ್ ತೆಗಿತೀರಾ. ಒಂದಾಗಿದೆ ಸಾಧಾರಣವಾಗಿರುವಂತಹ ಆಲಸ್ಯ ಅಥವಾ ಹುಡುಗಾಟಿಕೆತನ, ಮತ್ತೊಂದಾಗಿದೆ ರಾಯಲ್ ಹುಡುಗಾಟಿಕೆತನ ಆಲಸ್ಯ. ಅಂದಾಗ ಆಲಸ್ಯದ ಅಥವಾ ಹುಡುಗಾಟಿಕೆಯ ಸಂಕಲ್ಪದಲ್ಲಿ ದೃಢತೆ ಇರ್ ಬರಲಿಕ್ಕೆ ಬಿಡೋದಿಲ್ಲ. ಮತ್ತು ದೃಢತೆ ಸಫಲತೆಗೆ ಸಾಧನವಾಗಿದೆ. ಆದ್ದರಿಂದ ಅದು ಸಂಕಲ್ಪದವರೆಗೆ ಇರುತ್ತದೆ, ಆದರೆ ಸ್ವರೂಪದಲ್ಲಿ ಬರುವುದಿಲ್ಲ. ಅಂದಾಗ ಇಂದು ಏನು ಕೇಳಿದ್ರಿ? ಪ್ರತಿಜ್ಞೆ ನೆನಪು ಮಾಡಿಸ್ಲಾಯಿತು ಅಲ್ವಾ? ಪ್ರತಿಜ್ಞೆ ಎಷ್ಟು ಒಳ್ಳೊಳ್ಳೇದು ಮಾಡ್ತೀರಾ, ಬಾಪ್ದಾದ ಪ್ರತಿಜ್ಞೆಗಳನ್ನು ಕೇಳಿ ಖುಷಿ ಪಡುತ್ತಾರೆ. ಆದರೆ ಎಷ್ಟು ಪ್ರತಿಜ್ಞೆ ಮಾಡ್ತೀರಾ ಅಲ್ವಾ, ಅಷ್ಟು ಲಾಭ ತೆಗೆದುಕೊಳ್ಳುವುದಿಲ್ಲ. ಅಂದಾಗ ಬಾಪ್ದಾದ ಇದನ್ನೇ ಬಯಸುತ್ತಾರೆ, ಕೇಳ್ತಾರೆ, ಹ್ಞೂ ಬಾಬಾ ನೀವು ನಮ್ಮಿಂದ ಏನು ಬಯಸ್ತೀರಾ ಅಂತ ಕೇಳ್ತಾರೆ. ಬಾಪ್ದಾದ ಇದೇ ಬಯಸ್ತಾರೆ, ಸಮಯಕ್ಕೆ ಮೊದಲೇ ಎಲ್ಲರೂ ಎವರಡಿ ಆಗಿರಿ. ಬಾಬರವರನ್ನ ನಾವು ಮಕ್ಕಳು ಕೇಳ್ತೀವಲ್ವ, ಬಾಬಾ ನಿಮ್ಗೇನು ಇಷ್ಟ ಅಂತ. ಬಾಬಾ ಹೇಳ್ತಾರೆ, ಮಕ್ಕಳೇ ನೀವೆಲ್ಲರೂ ಸಮಯಕ್ಕಿಂತ ಮೊದಲೇ ಎವರಡಿ ಆಗ್ಬಿಡಿ, ಸದಾ ಸಿದ್ಧರಾಗಿರಿ. ಸಮಯ ನಿಮಗೆ ಮಾಸ್ಟರ್ ಆಗಬಾರದು, ಸಮಯಕ್ಕೆ ನೀವು ಮಾಸ್ಟರ್ ಆಗಿರಿ. ಆದ್ದರಿಂದ ಇದೇ ಬಾಪ್ದಾದ ಬಯಸುತ್ತಾರೆ, ಸಮಯಕ್ಕೆ ಮೊದಲು ಸಂಪನ್ನರಾಗಿ ವಿಶ್ವದ ವೇದಿಕೆಯ ಮೇಲೆ ತಂದೆಯ ಜೊತೆ ಜೊತೆಗೆ ತಾವು ಮಕ್ಕಳು ಸಹ ಪ್ರತ್ಯಕ್ಷವಾಗಬೇಕು.
ಒಳ್ಳೆಯದು. ಯಾರು ಹೊಸ ಮಕ್ಕಳು ಬಂದಿದ್ದೀರಾ ಮಿಲನ ಮಾಡಲು, ಅವರು ಕೈ ಮೇಲ್ ಮಾಡಿ, ದೊಡ್ಡದಾಗಿ ಕೈ ಎತ್ತಿ, ಉದ್ದವಾಗಿ ಕೈ ಎತ್ತಿ. ಒಳ್ಳೆಯದು. ಬಾಪ್ದಾದ ಹೊಸ ಹೊಸ ಮಕ್ಕಳನ್ನು ನೋಡಿ ಖುಷಿ ಪಡುತ್ತಾರೆ. ಭಾಗ್ಯವಂತ ಮಕ್ಕಳು ತಮ್ಮ ಭಾಗ್ಯವನ್ನು ಪಡೆಯಲು ಬಂದಿದ್ದೀರಾ, ಆದ್ದರಿಂದ ಶುಭಾಶಯಗಳು, ಶುಭಾಶಯಗಳು. ಈಗ ಯಾರೆಲ್ಲ ಹೊಸ ಮಕ್ಕಳು ಬಂದಿದ್ದೀರಾ ಅವರಲ್ಲಿ ನೋಡಿದಾಗ ಕಮಾಲ್ ಮಾಡಿ ತೋರಿಸ್ತೀರಾ? ಯಾರೆಲ್ಲ ಹೊಸ ಮಕ್ಕಳು ಬಂದಿದ್ದೀರಾ ಚಮತ್ಕಾರ ಮಾಡಿ ತೋರಿಸ್ತೀರಾ? ಯಾರು ಚಮತ್ಕಾರ ಮಾಡಿ ತೋರಿಸ್ತೀರಾ? ಬಲೆ ಲಾಸ್ಟಲ್ಲೇ ಬಂದಿರಬಹುದು, ಆದರೆ ಮುಂದೆ ಬಂದು ತೋರಿಸಿ, ಫಸ್ಟಲ್ಲಿ ಬಂದು ತೋರಿಸಿರಿ. ಬಾಬ್ದಾದರವರ ಬಳಿಯಂತೂ ಎಲ್ಲ ಫಲಿತಾಂಶ ತಲುಪುತ್ತದೆ. ಒಳ್ಳೆಯದು. ಡಬಲ್ ವಿದೇಶಿ ಮಕ್ಕಳ ಜೊತೆ ಮಾತನಾಡ್ತಾ ಬಾಬಾ ಹೇಳ್ತಾರೆ, ಒಳ್ಳೆಯದು. ಡಬಲ್ ವಿದೇಶಿಯರು ಸ್ವಯಂನ ಮೇಲೆ, ಸೇವೆಯ ಮೇಲೆ ತುಂಬ ಚೆನ್ನಾಗಿ ಗಮನ ಕೊಡುತ್ತಿದ್ದೀರಾ. ಆದರೆ ಕೇವಲ ಇದರಲ್ಲಿ ಒಂದು ಚಿಹ್ನೆ ಹಾಕಬೇಕಾಗಿದೆ, ಅಂಡರ್ಲೈನ್ ಮಾಡಿಕೊಳ್ಬೇಕು. ಏನು ಪರಿವರ್ತನೆಯ ಸಂಕಲ್ಪ ತೆಗೆದುಕೊಳ್ಳುತ್ತೀರಾ ಮತ್ತು ಒಳ್ಳೆಯ ಉಮಂಗ ಉತ್ಸಾಹ ಸಾಹಸದಿಂದ ತೆಗೆದುಕೊಳ್ಳುತ್ತೀರಾ. ಕೇವಲ ಇದನ್ನು ಅಂಡರ್ಲೈನ್ ಮಾಡಿಕೊಳ್ಳುತ್ತಾ ಹೋಗಿ, ಮಾಡಲೇಬೇಕು, ಪರಿವರ್ತನೆ ಆಗಲೇಬೇಕು. ನಾವು ಪರಿವರ್ತನೆಯಾಗಿ ವಿಶ್ವವನ್ನು ಪರಿವರ್ತನೆ ಮಾಡಬೇಕು. ಈ ದೃಢತೆಯ ಅಂಡರ್ಲೈನ್ ಬಾರಿ ಬಾರಿಗೂ ಮಾಡಿಕೊಳ್ಳಿ. ಬಾಕಿ ಬಾಪ್ದಾದ ಖುಷಿಯಾಗಿದ್ದಾರೆ, ವೃದ್ಧಿಯೂ ಮಾಡುತ್ತಿದ್ದೀರಾ, ಸೇವೆ ಮತ್ತು ಸ್ವಯಂನ ಮೇಲೆ ಪೂರ್ತಿ ಗಮನವೂ ಇದೆ, ಆದರೆ ಪೂರ್ತಿ ಟೆನ್ಷನ್ ಹೋಗಿಲ್ಲ. ಬಾಬಾ ಹೇಳ್ತಾರೆ ಅಟೆನ್ಷನ್ ಇರಬೇಕು, ಆದರೆ ಮಧ್ಯ ಮಧ್ಯದಲ್ಲಿ ಟೆನ್ಷನ್ನು ಬಂದು ಬಿಡುತ್ತೆ, ಅದನ್ನು ಸಮಾಪ್ತಿ ಮಾಡಲೇಬೇಕು. ಬಾಕಿ ಸಾಹಸ ಚೆನ್ನಾಗಿದೆ, ಸಾಹಸಕ್ಕಾಗಿ ಶುಭಾಶಯಗಳು. ಯಾರೆಲ್ಲ ಕುಳಿತಿದ್ದೀರಾ ತಂದೆಯೇ ಸಹಿತವಾಗಿ, ನಿಮ್ಮೆಲ್ಲರಿಗೂ ಸಾಹಸಕ್ಕಾಗಿ ಶುಭಾಶಯಗಳನ್ನು ಕೊಡಲಾಗುತ್ತಿದೆ. ಚಪ್ಪಾಳೆ ಹೊಡೆಯಿರಿ. ಒಳ್ಳೆಯದು. ತಾವಂತೂ ಇಲ್ಲಿ ಕುಳಿತಿದ್ದೀರಾ, ಆದರೆ ಬಾಪ್ದಾದರವರು ದೂರ ಕುಳಿತಿರುವಂತಹ ಮಕ್ಕಳು, ಬಹಳಷ್ಟು ಮಕ್ಕಳ ನೆನಪು ಪ್ರೀತಿಯನ್ನು ಸ್ವೀಕಾರ ಮಾಡುತ್ತಿದ್ದಾರೆ. ದೂರ ಕುಳಿತು ಯಾರೆಲ್ಲ ನೆನಪು ಪ್ರೀತಿಯನ್ನ ಬಾಬ್ರವರಿಗೆ ಕೊಡ್ತಿದ್ದಾರೆ, ಅದು ಬಾಬನಿಗೆ ಸಿಕ್ಕಿದೆ. ಬಾಪ್ದಾದ ಒಂದೊಂದು ಮಗುವನ್ನ ನಯನಗಳಲ್ಲಿ ಸಮಾವೇಶ ಮಾಡಿಕೊಳ್ಳುತ್ತಾ ಬಹಳ ಬಹಳ ಹೃದಯದ ಆಶೀರ್ವಾದಗಳನ್ನ ಕೊಡುತ್ತಿದ್ದಾರೆ. ಬಲೆ ಭಾರತದಿಂದ ಇರಬಹುದು, ವಿದೇಶದಿಂದ ಇರಬಹುದು, ಬಹಳಷ್ಟು ಮಕ್ಕಳ ನೆನಪು ಬರುತ್ತಿದೆ, ಪತ್ರಗಳು ಬಂದಿವೆ, ಇಮೇಲು ಬಂದಿದೆ, ಎಲ್ಲರೂ ಬಾಬನ ಬಳಿ ತಲುಪಿದ್ದೀರಾ. ಒಳ್ಳೆಯದು. ಬಾಪ್ದಾದ ಒಂದು ಸೆಕೆಂಡಿನಲ್ಲಿ ಅಶರೀರಿ ಭವದ ಡ್ರಿಲ್ ನೋಡಲು ಬಯಸುತ್ತಾರೆ.
ಒಂದು ವೇಳೆ ಅಂತಿಮದಲ್ಲಿ ಪಾಸ್ ಆಗಬೇಕಾದರೆ ಈ ಡ್ರಿಲ್ ಬಹಳ ಅವಶ್ಯಕತೆ ಇದೆ. ಆದ್ದರಿಂದ ಈಗ ಇಷ್ಟು ದೊಡ್ಡ ಸಂಘಟನೆಯಲ್ಲಿ ಕುಳಿತು ಒಂದು ಸೆಕೆಂಡಿನಲ್ಲಿ ದೇಹಬಾನದಿಂದ ಭಿನ್ನ ಸ್ಥಿತಿಯಲ್ಲಿ ಸ್ಥಿತರಾಗಿರಿ. ಯಾವುದೇ ಆಕರ್ಷಣೆ ಆಕರ್ಷಿತ ಮಾಡಬಾರದು. ಹ್ಮ್, ಬಾಬಾ ಡ್ರಿಲ್ ಮಾಡಿಸಿದ್ರು, ಏಕ್ದಮ್ ಆ ಶರೀರಿತನದಲ್ಲಿ ಸ್ಥಿತರಾಗಬೇಕು. ಒಳ್ಳೆಯದು. ನಾಲ್ಕು ಕಡೆಯ ತೀವ್ರ ಪುರುಷಾರ್ಥಿ ಮಕ್ಕಳಿಗೆ ಸದಾ ಸ್ವಪರಿವರ್ತನೆ ಮತ್ತು ವಿಶ್ವ ಪರಿವರ್ತನೆಯ ಸೇವೆಯಲ್ಲಿ ತತ್ಪರರಾಗಿರುವಂತಹ ವಿಶೇಷ ಆತ್ಮರಿಗೆ ಸದಾ ಬ್ರಹ್ಮ ಬಾಬರವರ ಸಮಾನ ಕರ್ಮಯೋಗಿ, ಕರ್ಮದ ಮತ್ತು ಕರ್ಮೇಂದ್ರಿಯಗಳ ಆಕರ್ಷಣೆಯಿಂದ ಮುಕ್ತರಾಗಿರುವ ಆತ್ಮರಿಗೆ ಸದಾ ದೃಢತೆಯನ್ನು ಪ್ರತಿ ಸಂಕಲ್ಪ, ಮಾತು, ಕರ್ಮದಲ್ಲಿ ಸ್ವರೂಪದಲ್ಲಿ ತರುವಂತಹ ಬಾಬ್ರವರ ಸಮೀಪ ಮತ್ತು ಸಮಾನ ಮಕ್ಕಳಿಗೆ ಬಾಬ್ದಾದರವರ ಹೃದಯದ ಆಶೀರ್ವಾದಗಳು ಮತ್ತು ಹೃದಯದ ನೆನಪು ಪ್ರೀತಿ ಸ್ವೀಕಾರವಾಗಲಿ ಮತ್ತು ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತ ಬಾಬ್ದಾದಾರವರಿಗೆ ನೆನಪು ಪ್ರೀತಿ ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ದಾದೀಜಿಯವರ ಜೊತೆ ಮಾತಾಡ್ತಾ ಹೇಳ್ತಾರೆ ಬಾಬಾ, ಆರೋಗ್ಯ ಆ ಚೆನ್ನಾಗಾಗಿದೆ ಅಲ್ವಾ? ಈಗ ಕಾಯಿಲೆ ಹೋಯ್ತಲ್ವಾ? ಕಾಯಿಲೆಗಳು ಮಹಾರಥಿಗಳಿಂದ ವಿದಾಯಿ ತಗೊಳ್ಳೋದಕ್ಕೆ ಬರುತ್ತೆ. ಒಳಗೊಳಗೆ ಕರ್ಮಾತೀತರಾಗುವ ರಿಹರ್ಸಲ್ ಮಾಡ್ತಿದ್ದೀರಾ. ಜಾನಕಿ ದಾದೀಜಿ ಹೇಳಿದ್ರು, ಪ್ರಕಾಶ್ಮಣಿ ದಾದೀಜಿಯವರು ನಿಶ್ಚಿಂತ ಚಕ್ರವರ್ತಿ ಆಗಿದ್ದಾರೆ ಬಾಬಾ ಅಂತ ಹೇಳಿದ್ರು. ತಾವು ಚಿಂತೆ ಮಾಡ್ತೀರೇನು ಅಂದ್ರು ಬಾಬಾ. ಜಾನಕಿ ದಾದಿ ಕೇಳಿದ್ರು, ತಾವೇನು ಚಿಂತೆ ಮಾಡುವವರೇನು? ತಾವು ನಿಶ್ಚಿಂತರೆ, ಇಬ್ಬರ ಪಾತ್ರ ಚೆನ್ನಾಗಿದೆ, ಇಬ್ರು ಚೆನ್ನಾಗಿ ಪಾತ್ರ ಮಾಡ್ತಿದ್ದೀರಾ ನೋಡಿ. ಎಲ್ಲರಿಗಿಂತ ದೊಡ್ಡದಕ್ಕಿಂತ ದೊಡ್ಡ ಜವಾಬ್ದಾರಿಯ ಕಿರೀಟ ತೊಟ್ಟಿರುವಂತಹವರು ನಿಮಿತ್ತರಾಗಿದ್ದೀರಾ ಅಲ್ವಾ ನೀವು? ಹ್ಮ್, ಇವರೆಲ್ಲ ಸಾಥಿಯರಿದ್ದಾರೆ, ತಮ್ಮನ್ನ ನೋಡಿ ಉಮಂಗ ಉತ್ಸಾಹ ಬರುತ್ತೆ ಅವ್ರಿಗೂ. ಅದಕ್ಕೆ ದಾದಿ ಕೇಳಿದ್ರು, ಈಗೇನ್ ಮಾಡಬೇಕು ಹೊಸತನ ಬಾಬಾ ಅಂತ. ಹ್ಮ್, ಬಾಬ್ರವರೇ ಏನಾದರೂ ಪ್ರೇರಣೆ ಕೊಡಬೇಕು ಅಂತ ಹೇಳಿದ್ರು ದಾದಿ. ಬಾಬ್ದಾದರವ್ರು ತಿಳಿಸ್ತಾರೆ, ಪ್ರತಿ ವರ್ಗದ ಹೂಗುಚ್ಛ, ಅವರು ಮೈಕು ಆಗಿರಬೇಕು ಮೈಟು ಆಗಿರ್ಬೇಕು, ಅಂತಹ ಹೂಗುಚ್ಛವನ್ನು ತಯಾರು ಮಾಡಿ. ಕೇವಲ ಮೈಕ್ ಮತ್ತು ಸಂಪರ್ಕದವರಷ್ಟೇ ಆಗಬಾರ್ದು, ಸಂಬಂಧದಲ್ಲಿಯೂ ಸಮೀಪ ಬರಬೇಕು. ಅಂತಹ ಹೂಗುಚ್ಛವನ್ನು ತಯಾರು ಮಾಡಿ. ಮತ್ತೆ ಆ ಗ್ರೂಪ್ ನಿಮಿತ್ತ ಆಗಬೇಕು ಸೇವೆ ಮಾಡಲಿಕ್ಕೆ. ಅವರು ಮೈಕ್ ಆಗ್ತಾರೆ, ನೀವು ಮೈಟ್ ಆಗ್ತೀರಾ. ಅವರಿಗೆ ಆಂತರಿಕದಿಂದ ಬರಬೇಕು ಬಾಬಾ ಎಂದು, ಆಗ ಪ್ರಭಾವ ಬೀಳುತ್ತೆ. ಅವರಿಗೆ ಸಂಬಂಧದಲ್ಲಿ ತನ್ನಿ, ಸಮೀಪ ಸಂಬಂಧದಲ್ಲಿ ತನ್ನಿ, ಆಗಾಗ ಬರುವಂತಹವರಲ್ಲ. ನಶೆ ಸ್ವಲ್ಪ ಕಡಿಮೆ ಆಗ್ಬಿಡುತ್ತೆ, ಆಗಾಗ ಇರುವಂಥವರಾದರೆ ನಶೆ ಕಡಿಮೆ ಆಗತ್ತೆ. ಸಂಬಂಧ ಸಂಪರ್ಕದಲ್ಲಿ ಎಲ್ಲೇ ಬರ್ತಾರೆ ಅಲ್ಲಿ ಸಂಬಂಧ ಸಂಪರ್ಕ ಇದ್ದಾಗ ಚೆನ್ನಾಗ ಆಗತ್ತೆ, ಸರಿ ಹೋಗುತ್ತೆ ಅಂತಾರೆ ಬಾಬಾ. ಒಳ್ಳೆಯದು. ವರದಾನ.
ಸದಾ ಶ್ರೇಷ್ಠ ಮತ್ತು ಹೊಸ ಪ್ರಕಾರದ ಸೇವೆಯ ಮೂಲಕ ವೃದ್ಧಿ ಮಾಡುವಂತಹ ಸಹಜ ಸೇವಾದಾರಿ ಆಗಿರಿ. ಸದಾ ಶ್ರೇಷ್ಠ ಮತ್ತು ಹೊಸ ಪ್ರಕಾರದ ಸೇವೆಯ ಮೂಲಕ ವೃದ್ಧಿ ಮಾಡುವಂತಹ ಸಹಜ ಸೇವಾದಾರಿ ಆಗಿರಿ. ವರದಾನದ ವಿಶ್ಲೇಷಣೆ: ಸಂಕಲ್ಪಗಳ ಮೂಲಕ ಈಶ್ವರೀಯ ಸೇವೆ ಮಾಡುವುದು ಸಹ ಸೇವೆಯ ಶ್ರೇಷ್ಠ ಮತ್ತು ಹೊಸ ವಿಧಾನವಾಗಿದೆ. ಹೇಗೆ ಜವಹರಿ ಇರ್ತಾರೆ, ಆಭರಣಗಳನ್ನು ಮಾರಾಟ ಮಾಡುವವರು ಪ್ರತಿದಿನ ಬೆಳಗ್ಗೆ ತಮ್ಮ ಪ್ರತಿ ರತ್ನವನ್ನು ಚೆಕ್ ಮಾಡ್ತಾರೆ, ಶುದ್ಧವಾಗಿದೆಯಾ ಎಂದು, ಹೊಳಪು ಚೆನ್ನಾಗಿದೆಯಾ, ಒಳ್ಳೆ ಜಾಗದಲ್ಲಿಟ್ಟಿದ್ದೀವಾ ಎಂದು. ಹಾಗೆಯೇ ಪ್ರತಿದಿನ ಅಮೃತ ವೇಳೆ ತಮ್ಮ ಸಂಪರ್ಕದಲ್ಲಿ ಬರುವಂತಹ ಆತ್ಮರ ಮೇಲೆ ಸಂಕಲ್ಪದ ಮೂಲಕ ದೃಷ್ಟಿ ಹರಸ್ರಿ. ಅವರೆಲ್ಲರನ್ನ ಒಮ್ಮೆ ಗಮನಿಸಿರಿ. ಎಷ್ಟು ನೀವು ಅವರನ್ನ ಸಂಕಲ್ಪದಿಂದ ನೆನಪು ಮಾಡುತ್ತೀರಾ ಅಷ್ಟು ಅವರಿಗೆ ಆ ಸಂಕಲ್ಪ ತಲುಪುತ್ತೆ. ಈ ಪ್ರಕಾರವಾಗಿ ಸೇವೆಯ ಹೊಸ ವಿಧಾನ ನಿಮ್ಮದಾಗಿಸ್ಕೊಂಡು ವೃದ್ಧಿ ಮಾಡ್ತಾ ಹೋಗಿ. ನಿಮ್ಮ ಸಹಯೋಗದ ಸೂಕ್ಷ್ಮ ಶಕ್ತಿ ಆತ್ಮರನ್ನ ನಿಮ್ಮ ಕಡೆ ಸ್ವತಃವಾಗಿ ಆಕರ್ಷಿತ ಮಾಡುತ್ತದೆ. ಸ್ಲೋಗನ್: ನೆಪ ಹೇಳುವುದನ್ನು ಮರ್ಜ್ ಮಾಡಿ ಮತ್ತು ಬೇಹದ್ದಿನ ವೈರಾಗ್ಯ ವೃತ್ತಿಯನ್ನು ಇಮರ್ಜ್ ಮಾಡಿಕೊಳ್ಳಿ. ಅವ್ಯಕ್ತ ಇಶಾರೆ: ಆತ್ಮಿಕ ಸ್ಥಿತಿಯಲ್ಲಿರುವ ಅಭ್ಯಾಸ ಮಾಡಿರಿ, ಅಂತರ್ಮುಖಿ ಆಗಿರಿ. ಜ್ಞಾನದ ಮನನದ ಜೊತೆಗೆ ಶುಭ ಭಾವನೆ, ಶುಭ ಕಾಮನೆಯ ಸಂಕಲ್ಪ, ಸಕಾಶ್ ಕೊಡುವ ಅಭ್ಯಾಸ. ಇದು ಮನಸ್ಸಿನ ಮೌನದ ಅಥವಾ ಟ್ರಾಫಿಕ್ ಕಂಟ್ರೋಲ್ನ ಅಭ್ಯಾಸ ದಿನದಲ್ಲಿ ಮಧ್ಯ ಮಧ್ಯದಲ್ಲಿ ಫಿಕ್ಸ್ ಮಾಡ್ಕೊಳ್ಳಿ. ಎಷ್ಟು ಅಂತರ್ಮುಖತೆಯ ಕೋಣೆಯಲ್ಲಿ, ಗುಹೆಯಲ್ಲಿ ಕುಳಿತುಕೊಳ್ತೀರಾ, ರಿಸರ್ಚ್ ಮಾಡ್ತೀರಾ, ಅಷ್ಟು ಒಳ್ಳೆಯದಕ್ಕಿಂತ ಒಳ್ಳೆ ಟಚಿಂಗ್ ಬರುತ್ತೆ. ಅದೇ ಟಚಿಂಗಿಂದ ಅನೇಕ ಆತ್ಮಗಳಿಗೆ ಲಾಭ ಸಿಗತ್ತೆ. ಓಂ ಶಾಂತಿ.